ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಹುಕ್ಕೇರಿ ವಿಧಾನಸಭಾ ವ್ಯಾಪ್ತಿಯ ಸಂಕೇಶ್ವರ ಪಟ್ಟಣದಲ್ಲಿ ಇಂದು ಶಾಸಕ ನಿಖಿಲ್ ಕತ್ತಿ ಅವರು ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂಬಂಧ Ssarkar News ವಾಹಿನಿ ಜೊತೆ ಮಾತನಾಡಿದ ನಿಖಿಲ್ ಕತ್ತಿ, ಸಂಕೇಶ್ವರ ನಿಡಸೋಶಿ ರಸ್ತೆ ಸುಧಾರಣೆ ಕಾಮಗಾರಿ ಹತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣ, ಸಂಕೇಶ್ವರ ಹಳೆ ಪಿಬಿ ರಸ್ತೆ ಒಂದು ಪಾಯಿಂಟ್ ಎರಡು ಕಿಲೋಮೀಟರ್ ರಸ್ತೆ ಸುಧಾರಣೆ ಕಾಮಗಾರಿ ನಾಲ್ಕು ಕೋಟಿ ವೆಚ್ಚದಲ್ಲಿ ಮತ್ತು ಸಂಕೇಶ್ವರ ಚೆನ್ನಮ್ಮ ವೃತ್ತದಿಂದ ಕಮತೂರು ಗೇಟ್ವರೆಗೆ ರಸ್ತೆ ಸುಧಾರಣೆ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇದೆ ಎಂದಿದ್ದಾರೆ.
ರೋಡ್ ಕೆಲಸಗಳನ್ನು ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಅದರೊಳಗೆ ಮುಖ್ಯವಾಗಿ ನಮ್ಮ ಸಂಕೇಶ್ವರ ಬಸ್ ಸ್ಟ್ಯಾಂಡ್ದಿಂದ ನಿಡಸೋಸಿ ರೋಡ್ ಏನಿದೆ ಅದರಲ್ಲಿ ಎರಡು ಕಿಲೋಮೀಟ್ರು, ಅದು ಹತ್ತು ಕೋಟಿ ವೆಚ್ಚದಲ್ಲಿ ರೋಡ್ ನಿರ್ಮಾಣ ಆಗುತ್ತೆ. ರೋಡ್ ಸೈಡ್ ಪೇವರ್ಸ್ ಹಾಗೂ ಎರಡು ಸೈಡ್ ಗಟ್ರ ಮಾಡುವ ವ್ಯವಸ್ಥೆ ಆ ರಸ್ತೆಗೆ ಬ ಮಾಡಿಕೊಡ್ತೀವಿ. ಅದಲ್ಲದೆ ನಮ್ಮ ಚೆನ್ನಮ್ಮ ಸರ್ಕಲ್ದಿಂದ ಏನು ಕಮತ್ನೂರ್ ಸರ್ಕಲ್ವರೆಗೆ ರೀ ಕಾರ್ಪೆಟಿಂಗ್ ಅಂದರೆ ಡಾ ಡಾಂಬ್ರೀಕರಣ ಈ ರಸ್ತೆ ಕೂಡ ಅದು ಎರಡು ಕೋಟಿ ವೆಚ್ಚದಲ್ಲಿ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕೆಲಸ ಪ್ರಾರಂಭಗೊಂಡು ನಮ್ಮ ಸಂಕೇಶ್ವರ ಪಟ್ಟಣ ಅಪ್ರೋಚ್ ರೋಡ್ಗಳು ಎರಡು ನಿಡಸೋಸಿ ಮತ್ತು ಅವು ಕಮತ್ನೂರಿಂದ ಆಗುವ ಅಪ್ರೋಚ್ ರೋಡ್ಗಳು ಒಳ್ಳೆ ರೀತಿಯಿಂದ ಕಾಮಗಾರಿ ಆಗತ್ತೆ ಅಂತ ವಿಶ್ವಾಸ ಇಟ್ಕೊಂಡು ಇವತ್ತು ಚಾಲನೆ ಕೊಟ್ಟಿದ್ದೀವಿ.
ಇವತ್ತು ಯಾವ ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀರಿ ಸರ್? ನಮ್ಮ ಕಾನ್ಸ್ಟಿಟ್ಯೂಷನ್ ಒಳಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಒಳಗೆ ರೀ ಯಾವ್ಯಾವ ಅಭಿವೃದ್ಧಿ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀರಿ ಇವತ್ತು?
ಹ್ಮ್ ನಿಮಗ್ ಗೊತ್ತಿದ್ದಂಗೆ ಗ್ಯಾರಂಟಿ ಸರ್ಕಾರ ಬರೋದ್ರಿಂದ ಸರ್ಕಾರಕ್ಕೂ ಒತ್ತ ಒತ್ತಡ ಐತಿ, ನಾ ಇಲ್ಲ ಅನ್ನೋದಿಲ್ಲ. Because ಅವ್ರು ಪ್ರಾಮಿಸ್ ಮಾಡಿದ್ದನ್ನು ಅವ್ರು ಫುಲ್ಫಿಲ್ ಮಾಡಲೇಬೇಕು. ಅದಲ್ಲದೆ ಕೆಲಸಗಳು ನಾವು ಏನು ಒಂದೂವರೆ ವರ್ಷ ಎಮ್ ಎಲ್ ಎ ಆದಮೇಲೆ ಇವು ಎಲ್ಲ ಕೆಲಸಗಳಿಗೆ ನಾನು ಬೆನ್ನು ಹತ್ತಿ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿ, ಹತ್ತು ಕೋಟಿ ರೂಪಾಯಿ ಜೆಡ್ ಪಿ ವತಿಯಿಂದ ಅನುದಾನ ಬಂದಿದೆ. ಆ ನಿಟ್ಟಿನಲ್ಲಿ ಯಾವುದು ಮುಖ್ಯವಾಗಿ ಕೆಲಸಗಳು ಆಗಬೇಕು ಅವು ಕೆಲಸಕ್ಕೆ ಈಗ ಚಾಲನೆ ಕೊಡ್ತಾ ಇದ್ವಿ. ಹಂತ ಹಂತವಾಗಿ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ರೋಡ್ ಕೆಲಸಗಳನ್ನ ಕೈ ತಗೋತೀವಿ ಅಂತ ಹೇಳ್ತೀವಿ.
ಇನ್ನು ಯಾವ ಬಾಕಿ ಅದಾವ ಸರ್ ಕೆಲಸ, ಅಭಿವೃದ್ಧಿ ಕೆಲಸ?
ಭಾಳ ಅದಾವ. ಈಗ ಮೊನ್ನೆ ಎಪ್ಪತ್ತೆರಡು ಹಳ್ಳಿ ನಾನು ಗ್ರಾಮ ಸಭೆ ಹಾಗೂ ಜನರ ಕುಂದುಕೊರತೆ ಸಭೆಗಳನ್ನ ಎಪ್ಪತ್ತೆರಡು ಹಳ್ಳಿಯಲ್ಲಿ ಮಾಡಿದೆ. ಭಾಳಷ್ಟು ರೋಡ್ಗಳು ನಮ್ಮ ಇರಿಗೇಷನ್ ರಸ್ತೆ ಇರ್ಬೋದು, ನಮ್ಮ ಜೆಡ್ ಪಿ ರಸ್ತೆಗಳು ಇರ್ಬೋದು, ಭಾಳ ಕೆಲಸಗಳು. ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲೇ ಮೂರು ಶುಗರ್ ಫ್ಯಾಕ್ಟ್ರಿ ಬರ್ತವೆ, ಮೂರು ಯಾಕೆ ನಾಲ್ಕು ಓಮ್ ಶುಗರ್ಸ್ ಕೂಡ ನಮ್ಮ ಕ್ಷೇತ್ರದಿಂದನೇ ಕಬ್ಬು ಹೋಗುತ್ತೆ. ಅದಕ್ಕೆ ರೋಡ್ ನಮ್ಗೆ ರೆಗ್ಯುಲರ್ಲಿ ರಿಪೇರ್ ವರ್ಕ್ ಬರ್ತವೆ. ಅದಕ್ಕೆ ನಾನು ಈಗಾಗಲೇ ಸತೀಶ್ ಅಣ್ಣಗೂ ಮನವಿ ಮಾಡೀನಿ, ಅಪೆಂಡಿಕ್ಸ್ ಸಿದಾಗ ಹಾಕಿ ಇನ್ನೊಂದು ಇಪ್ಪತ್ತೈದು ಕೋಟಿ ಪಿ ಡಬ್ಲ್ಯೂ ಡಿ ಜೆಡ್ ಪಿದಾಗ ಫಂಡ್ ಇಲ್ಲ ಅಂತ ಇದ್ರು. ಆದ್ರೂ ಮೊನ್ನೆ ತಾನೇ ನಾನು ಖರ್ಗೆ ಸಾಹೇಬ್ರಿಗೆ ಭೇಟಿಯಾಗಿ ಅವ್ರಿಗೂ ಹೇಳಿದ್ದೀನಿ, ಆದಷ್ಟು ಬೇಗನೆ ಅನುದಾನ ಬಿಡುಗಡೆ ಆದರೆ ಎಲ್ಲ ಕೆಲಸಗಳನ್ನ ಚಾಲನೆ ಕೊಡ್ತೀವಿ.
ಸರ್, ಸಂಕೇಶ್ವರದಲ್ಲಿ.